ದಾಂಡೇಲಿ ನಗರದ ಹೋಟೆಲೊಂದಕ್ಕೆ ನುಗ್ಗಿ ಬೆದರಿಕೆ ಹಾಕಿದ ಹುಬ್ಬಳ್ಳಿ ಮೂಲದ ಪತ್ರಕರ್ತರು, ದಾಂಡೇಲಿ ನಗರ ಠಾಣೆಯಲ್ಲಿ ದೂರು ದಾಖಲು. ದಾಂಡೇಲಿ ನಗರದ ಹೋಟೆಲೊಂದಕ್ಕೆ ನುಗ್ಗಿ ಬೆದರಿಕೆ ಹಾಕಿದ ಹುಬ್ಬಳ್ಳಿ ಮೂಲದ ಮೂವರು ಪತ್ರಕರ್ತರನ್ನು ದಾಂಡೇಲಿಯ ಪತ್ರಕರ್ತರು ತರಾಟೆಗೆ ತೆಗೆದುಕೊಂಡು ಬೆವರಿಳಿಸಿದ ಘಟನೆ ಏಪ್ರಿಲ್ 24ರಂದು ರಾತ್ರಿ ನಡೆದಿದ್ದು, ಈ ಬಗ್ಗೆ ಇಂದು ಗುರುವಾರ ಮಧ್ಯಾಹ್ನ 12 ಗಂಟೆಗೆ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಾವು ಹುಬ್ಬಳ್ಳಿಯಿಂದ ಬಂದಿದ್ದೇವೆ, ನಮ್ಮದು ರಾಜ್ಯ ಮಟ್ಟದ ವಾರಪತ್ರಿಕೆ ಇದೆ, ನಾವು ಅದರ ರಾಜ್ಯ ಮಟ್ಟದ ವರದಿಗಾರರು ಎನ್ನುತ್ತಾ ದಾಂಡೇಲಿ ನಗರದ ಶೆಟ್ಟಿ ಲಂಚ್ ಹೋಮ್ ಅನ್ನು ಅಕ್ರಮವಾಗಿ ಪ್ರವೇಶಿಸಿದ ಹುಬ್ಬಳ್ಳಿಯ ಬೈರಿದೇವರ ಕೊಪ್ಪದ ಲಕ್ಷ್ಮಣ್ ಪ್ರೇಮ್ ರೋಕಾ, ಮಂಜುನಾಥ್ ಚಂದ್ರಶೇಖರ್ ಚೌಹಾಣ್, ಹಳೆ ಹುಬ್ಬಳ್ಳಿಯ ಸಂತೋಷ್ ಮಡಿವಾಳಪ್ಪ ಕುಲಮಕರ್ ಎಂಬ ಮೂವರು ವ್ಯಕ್ತಿಗಳು ನಿಮ್ಮ ಹೋಟೆಲಿನ ಅಡುಗೆ ಕೊಠಡಿಯನ್ನು ನಾವು ನೋಡಬೇಕು ಎಂದು ಹೋಟೆಲ್ ಸಿಬ್ಬಂದಿಗಳಿಗೆ ಹೇಳಿದ್ದಾರೆ. ಆಗ ಹೋಟೆಲ್ ಸಿಬ್ಬಂದಿಗಳು ಮಾಲಕರು ಹೊರಗಡೆ ಹೋಗಿದ್ದಾರೆ ಎಂದಾಗ, ಒಂದಿಷ್ಟು ಕಾಲ ಕಾದು ಎಷ್ಟು ಹೊತ್ತು ನಿಮ್ಮ ಮಾಲಕರಿಗೆ ಕಾಯಬೇಕು, ಪತ್ರಕರ್ತರನ್ನು ಕಾಯಿಸಬಾರದೆಂದು ಗೊತ್ತಾಗುವುದಿಲ್ಲವೇ ಎಂದು ಧಮಕಿ ಹಾಕಿದ್ದಾರೆ. ಆಗ ಅಲ್ಲಿಗೆ ಬಂದ ಹೋಟೆಲ್ ಮಾಲಕರು ನಿಮ್ಮ ಐಡಿ ಕಾರ್ಡ್ ತೋರಿಸಿ ಎಂದಾಗ ಏರು ಧ್ವನಿಯಲ್ಲಿ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ, ನಾವು ಮೀಡಿಯಾದವರು, ನಮ್ಮ ಐಡಿ ಕಾರ್ಡ್ ಕೇಳ್ತೀಯಾ ಎಂದು ಅಕ್ರಮವಾಗಿ ನುಗ್ಗಲು ಪ್ರಯತ್ನಿಸಿದ್ದಾರೆ. ಆ ಸಂದರ್ಭದಲ್ಲಿ ಹೋಟೆಲ್ ಮಾಲಕರು ಸ್ಥಳೀಯ ಪತ್ರಕರ್ತರಿಗೆ ಮಾಹಿತಿ ನೀಡಿದಾಗ ಅಲ್ಲಿಗೆ ಆಗಮಿಸಿದ ಹಿರಿಯ ಪತ್ರಕರ್ತರಾದ BN ವಾಸರೆಯವರು ಹುಬ್ಬಳ್ಳಿಯ ಪತ್ರಕರ್ತರ ಜೊತೆ ಮಾತನಾಡುತ್ತಾ, ಹೀಗೆಲ್ಲ ಮಾಡುವುದು ಸರಿಯಲ್ಲ, ಪತ್ರಕರ್ತರ ಮರ್ಯಾದೆಯನ್ನು ತೆಗೆಯಬೇಡಿ, ಅಷ್ಟಕ್ಕೂ ಅಡುಗೆ ಮನೆಗೆ ನೀವು ಹೋಗುವಾಗ ನಿಮ್ಮ ಜೊತೆ ಇಲಾಖೆಯವರು ಇರಬೇಕು, ಹುಬ್ಬಳ್ಳಿಯಿಂದ ಬಂದು ದಾಂಡೇಲಿಯ ಹೋಟೆಲ್ ವಿಚಾರಣೆ ಮಾಡುವುದು ಯಾತಕ್ಕಾಗಿ, ಹುಬ್ಬಳ್ಳಿಯ ಎಲ್ಲ ಹೋಟೆಲ್ಗಳು ಸರಿಯಾಗಿವೆಯೇ ಎಂದು ಪ್ರಶ್ನಿಸುತ್ತಿರುವಾಗ ಪತ್ರಕರ್ತನೆಂದು ಹೇಳಿಕೊಂಡ ಮತ್ತೊಬ್ಬ ವ್ಯಕ್ತಿ ರಾಜ್ಯ ಸರ್ಕಾರದ ಸಚಿವರೊಬ್ಬರ ಹೆಸರನ್ನು ಹೇಳಿ ನಮಗೆ ಅವರ ಪರಿಚಯವಿದೆ, ಇವರ ಪರಿಚಯವಿದೆ ಎಂದು ಬೆದರಿಸುವ ಪ್ರಯತ್ನವನ್ನು ಮಾಡಿದ. ಇದೇ ಸಂದರ್ಭದಲ್ಲಿ ದಾಂಡೇಲಿಯ ಪತ್ರಕರ್ತರಾದ ಅಕ್ಷಯ್ ಗೋಸಾವಿ ಅವರು ವಿಡಿಯೋ ಮಾಡಲು ಮುಂದಾದಾಗ ತಡೆದಿದ್ದಾನೆ. ಆಗ ವಾಗ್ವಾದ ನಡೆಯಿತು. ನಂತರ ದಾಂಡೇಲಿಯ ಪತ್ರಕರ್ತರಾದ ಗುರುಶಾಂತ್ ಜಡೆ ಹಿರೇಮಠ್, US Patil, Praveen Sulake, Rajesh Talekar ಮೊದಲಾದವರು ಆಗಮಿಸಿ ಹುಬ್ಬಳ್ಳಿಯ ಪತ್ರಕರ್ತರಿಗೆ ಛೀಮಾರಿ ಹಾಕಿದರಲ್ಲದೆ ದಾಂಡೇಲಿಗೆ ಬಂದು ಬ್ಲ್ಯಾಕ್ ಮೇಲ್ ಮಾಡಲು ಬಿಡುವುದಿಲ್ಲ ಎಂಬ ಎಚ್ಚರಿಕೆಯನ್ನು ನೀಡಿದ್ದಾರೆ. ಆ ಸಂದರ್ಭದಲ್ಲಿ ದಾಂಡೇಲಿಯ ಪತ್ರಕರ್ತರಿಗೂ ಹುಬ್ಬಳ್ಳಿಯ ಪತ್ರಕರ್ತರಿಗೂ ಮಾತಿನ ಚಕಮಕಿ ನಡೆದು ವಿಷಯ ದಾಂಡೇಲಿ ನಗರ ಠಾಣೆಯ PSI IR Gaddekar ಅವರಿಗೆ ತಲುಪುತ್ತಿದ್ದಂತೆ ಅವರು ಸ್ಥಳಕ್ಕೆ ಆಗಮಿಸಿ ಹುಬ್ಬಳ್ಳಿಯ ಮೂವರು ಪತ್ರಕರ್ತರನ್ನು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಪತ್ರಕರ್ತರಿಂದ ಸಮಂಜಸವಾದ ಉತ್ತರ ಮತ್ತು ದಾಖಲೆಗಳು ದೊರೆಯದ ಕಾರಣ ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್ ಅವರು ಹುಬ್ಬಳ್ಳಿಯ ಈ ಮೂವರ ಮೇಲೆ ಗುರುವಾರ ಪ್ರಕರಣವನ್ನು ದಾಖಲಿಸಿದ್ದಾರೆ. ಶೆಟ್ಟಿ ಲಂಚ್ ಹೋಮ್ನ ಮಾಲಕ ಬಾಲಕೃಷ್ಣ ಗೌಡ ಅವರು ದೂರು ನೀಡಿದ್ದು, ಪಿಎಸ್ಐ ಐಆರ್ ಗಡ್ಡೇಕರ್ ಅವರು ಮುಂದಿನ ತನಿಖೆಯನ್ನು ನಡೆಸುತ್ತಿದ್ದಾರೆ. ಹೋಟೆಲಿನ ಅಡುಗೆ ಮನೆ ಪರಿಶೀಲಿಸುತ್ತೇವೆ ಎಂದು ಬ್ಲ್ಯಾಕ್ಮೇಲ್ ಮಾಡಲು ಮುಂದಾದ ಹುಬ್ಬಳ್ಳಿಯ ಪತ್ರಕರ್ತರನ್ನು ದಾಂಡೇಲಿಯ ಹಿರಿಯ ಪತ್ರಕರ್ತ ಬಿಎನ್ ವಾಸರೆಯವರು ತಡೆದು ಬುದ್ಧಿಮಾತು ಹೇಳುತ್ತಿದ್ದಂತೆಯೇ ಹುಬ್ಬಳ್ಳಿ ಪತ್ರಕರ್ತರು ವಾಸರೆಯವರ ಪ್ರಶ್ನೆಗೆ ಉತ್ತರಿಸದೆ ಅನುಚಿತವಾಗಿ ನಡೆದುಕೊಂಡಿದ್ದಾರೆ. ಸಚಿವರೊಬ್ಬರ ಹೆಸರನ್ನು ಹೇಳಿ ಪೋಸ್ ನೀಡಿದ್ದಾರೆ. ನಂತರ ದಾಂಡೇಲಿಯ ಎಲ್ಲ ಪತ್ರಕರ್ತರು ಸೇರುತ್ತಿದ್ದಂತೆಯೇ, ಪೊಲೀಸರು ಆಗಮಿಸುತ್ತಿದ್ದಂತೆಯೇ ಹುಬ್ಬಳ್ಳಿ ಪತ್ರಕರ್ತರು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಬಿಎನ್ ವಾಸರೆಯವರಲ್ಲಿ ಕ್ಷಮೆಯಾಚಿಸಿದರು. ಇನ್ನು ಮುಂದೆ ಇಂತಹ ಕೆಲಸ ಮಾಡುವುದಿಲ್ಲ, ನಮ್ಮನ್ನು ಬಿಟ್ಟು ಬಿಡಿ ಎಂದು ಕೈಕಾಲಿಗೆ ಬಿದ್ದು ಗೋಗೆರೆದ ಘಟನೆಯೂ ನಡೆಯಿತು.
ನಿಮ್ಮೂರವ್ರು ಎಷ್ಟು ವರ್ಷ ಬರ್ತಾ ಇದ್ದಾರೆ? ನಿಮ್ಮೂರವ್ರು ಎಷ್ಟು ವರ್ಷ ಬರ್ತಾ ಇದ್ದಾರೆ? ಅಷ್ಟೇ ವರ್ಷ ನಿಮ್ಮ ಬರ್ತಾ ಇರೋದು. ಯಾರು ತಪ್ಪು ಮಾತಾಡಿದ್ದಾರೆ ಹೇಳ್ರಿ. ತಪ್ಪು ಮಾತಾಡಿದ್ಯಾರು? ಸಾರಿ ಕೇಳ್ಬೇಕು, ಎಲ್ಲಿವರೆಗೆ ಬಿಡೋದಿಲ್ಲ. ಸಾರಿ ಕೇಳ್ಬೇಕು, ಎಲ್ಲಿವರೆಗೆ ಬಿಡೋದಿಲ್ಲ. ಸಾರಿ ಕೇಳುವರೆಗೆ ಬಿಡೋದಿಲ್ಲ. ಎಲ್ಲಾರು ಕೊಡ್ರಿ ಕರಿಯೋ. ದಾಂಡೇಲಿ ಎಲ್ಲಾರು ಕೊಡ್ರಿ ಕರಿಯೋ.
ಸ್ಟೇಟ್ ಪತ್ರಿಕೆ ಅಲ್ಲ.
ಯಾಕ್ ಮಾಡ್ತೀರಿ? ಈಗ ನಾವು ಕೂಲಾಗಿತ್ತು ಬಿಡ್ರಿ ಸರ್ ಅವರು ನಾವು.
ಅವ್ರು ಇನ್ನೊಬ್ರು.